ಸ್ನೇಹಿತರೆ ನಮಸ್ಕಾರ, ಸಂಚಾರಿ ಸತೀಶ್ ಮಾತಾಡೋದು. ಏನಪ್ಪ ವಿಚಾರ ಅಂತ ಅಂದರೆ, ಕರ್ನಾಟಕ ರಾಜ್ಯ ಸರ್ಕಾರ ಒಂದು ಗುಜರಿ ನೀತಿಯನ್ನು ಕೂಡ ಒಂದು ಇಂಪ್ಲಿಮೆಂಟ್ ಮಾಡೋದ್ರಲ್ಲಿ ಭಾಳ ಒಂದು ಮುಂಚೂಣಿಯಲ್ಲಿ ಈಗ ಆಗಿದೆ ಅಂತಲೇ ಹೇಳ್ಬೋದು. ಏನಪ್ಪ ವಿಚಾರ ಅನ್ನೋದನ್ನ ನಾನು ಈ ಮುಖಾಂತರ ನಿಮಗೆ ತಿಳ್ಸೋ ಕೊಡ ತಿಳಿಸ್ಕೊಡೋಕೆ ಬಯಸ್ತೇನೆ. ಫಸ್ಟ್ ಟೈಮು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯಮಾಡಿ ಒಂದು ಸಬ್ಸ್ಕ್ರೈಬ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ, ಒಂದು ಲೈಕ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಎಷ್ಟೋ ಜನ ಮೆಮೊರಿಗಳನ್ನು ಉಳಿಸ್ಕೊಳ್ಳೋಕ್ಕೋಸ್ಕರ ಅವರ ಅಪ್ಪನ ಕಾಲದಿಂದ ಇದ್ದಂತಹ ಕಾರುಗಳನ್ನು ಅವರ ಅಪ್ಪನ ನೆನಪಿಗೋಸ್ಕರ, ಮತ್ತೊಂದು ಯಾವುದೋ ಮಕ್ಕಳಿಗೋಸ್ಕರ ತಗೊಂಡಂಥ ವೆಹಿಕಲ್ಗಳನ್ನು ಅದನ್ನು ಉಳು ಅಂತಂದರೆ ಮುಂದಿನ ಒಂದು ಪೀಳಿಗೆಗಳಿಗೆ ತೋರಿಸುವಂಥ ಒಂದು ಪ್ರಯತ್ನ, ಮತ್ತು ಎಷ್ಟೋ ಇಷ್ಟಪಟ್ಟು ಆ ಗಾಡಿಯನ್ನು ಖರೀದಿಯನ್ನು ಮಾಡಿರ್ತಾರೆ. ಆ ಖರೀದಿ ಮಾಡಿದಂಥ ಸಂದರ್ಭದಲ್ಲಿ ಆ ನೆನಪನ್ನು ಉಳಿಸ್ಕೊಳ್ಳೋಕ್ಕೋಸ್ಕರ ಅವ್ರಿಗೆಲ್ಲರಿಗೂ ಕೂಡ ರಾಜ್ಯ ಸರ್ಕಾರ ಒಂದು ಶಾಕನ್ನೇ ಕೊಟ್ಟಿರ್ಬೋದು ಅಂತಲೇ ಹೇಳ್ಬೋದು. ಏಕೆ ಅಂತಂದರೆ ಮೊನ್ನೆ ನಡೆದಂತಹ ಒಂದು ಅಧಿವೇಶನದಲ್ಲಿ ಸಚಿವರು ರಾಮಲಿಂಗಾರೆಡ್ಡಿ ಅವರು ಹದಿನೈದು ವರ್ಷದ ಮೇಲ್ಪಟ್ಟ ಒಂದು ವೆಹಿಕಲ್ಗಳನ್ನು ಗುಜರಿಗೆ ಅಂತಂದರೆ ಸ್ಕ್ರಾಪ್ ಮಾಡಬೇಕು, ಇವು ಓಡೋಕ್ಕೆ ಯೋಗ್ಯತೆ ಇಲ್ಲ ಅಂತಂದರೆ ಓಡುವಂತಹ ಯೋಗ್ಯತೆ ಇಲ್ಲ ಅಂತಂದ ಅಂಥ ವೆಹಿಕಲ್ಗಳನ್ನು ಗುಜರಿಗೆ ಹಾಕಬೇಕು ಅಂತೇಳಿ ಒಂದು ರಾಜ್ಯ ಸರ್ಕಾರದಿಂದ ಅನುಮೋದನೆ ಸಿಕ್ಕಿದೆ ಅಂತೇಳಿ ಮಾಧ್ಯಮಗಳಲ್ಲಿ ಪೇಪರ್ಗಳಲ್ಲಿ ಎಲ್ಲ ಮರ್ತೊಂದು ಬರ್ತಾ ಇದೆ ಸ್ನೇಹಿತರೆ. ಅಂತಂದರೆ ಸರ್ಕಾರಿ ವಾಹನಗಳು ಅಂತಂದರೆ ಆ ಸರ್ಕಾರಿ ಅಡಿಯಲ್ಲಿ ಇರುವಂತಹ ಸಂಸ್ಥೆಗಳು ಯಾವ್ಯಾವು ಅಂತಂದರೆ ನಿಗಮ ಮಂಡಳಿ ಆಗಿರ್ಬೋದು, ನಗರಸಭೆ ಆಗಿರ್ಬೋದು, ಬಿ ಬಿ ಎಂ ಪಿ ಆಗಿರ್ಬೋದು, ಆಹಾ ಒಂದು ಇಲಾಖೆಗಳ ವಾರದಲ್ಲಿ ಇರುವಂತಹ ಸರ್ಕಾರಿ ವಾಹನಗಳು ಏನು ಓಡಾಡ್ತಾ ಇದೆ ಅವುಗಳ ಆಯಸ್ಸು ಹದಿನೈದು ವರ್ಷದ ಮೇಲ್ಪಟ್ಟ ಆಗಿದೆ, ಅವುಗಳನ್ನು ಗುಜರಿಗೆ ಹಾಕಬೇಕು. ಅವರಿಂದ ಈ ಪೊಲ್ಯೂಷನ್ ಹಾಳಾಗ್ತಾ ಇದೆ, ಗಾಡಿ ಓಡುವಂಥ ಯೋಗ್ಯತೆ ಇಲ್ಲ ಅವಕ್ಕೆ ಅಂತಂದರೆ ಆ ಒಂದು ಇಂಜಿನ್ ಕೆಪಾಸಿಟಿ ಮತ್ತೊಂದು ಎಲ್ಲ ಕೊಳ್ಕೊಂಡ್ಬಿಟ್ಟಿದೆ, ಹಾಗಾಗಿ ಇವು ಓಡುವಂಥದ್ದು ಇಲ್ಲ, ಇವುಗಳನ್ನು ಗುಜರಿಗೆ ಹಾಕಬೇಕು ಅಂತೇಳಿ ಸಚಿವರು ರಾಮಲಿಂಗಾರೆಡ್ಡಿ ಅವರು ಸರ್ಕಾರದಿಂದ ಅನುಮೋದನೆ ಸಿಕ್ಕಿದೆ, ಇದನ್ನು ಇಂಪ್ಲಿಮೆಂಟ್ ಮಾಡ್ತಾ ಇದೀವಿ ಅಂತೇಳಿ ತಿಳಿಸ್ಕೊಟ್ಟಿದ್ದಾರೆ. ಇದು ಒಂಥರ ಒಳ್ಳೆ ಕೆಲಸನೇ. ಯಾಕೆ ಅಂತಂದರೆ ಇದು ಯಥೇಚ್ಛವಾಗಿ ಬೆಂಗಳೂರು ನಗರ ಬೆಳೀತಾ ಇರ್ತಕ್ಕಂಥ ಈ ನಗರ ಪ್ರದೇಶಗಳಾಗಿರುವ ಅಂತಂದರೆ ಬೆಂಗಳೂರು ಒಂದೇ ಅಲ್ಲ, ಆಹಾ ಜಿಲ್ಲೆ ಭಾಗದಲ್ಲಿ ಎಷ್ಟೋ ಜನ ಪೊಲ್ಯೂಷನ್ ಯಾವ ರೀತಿಯಾಗಿ ಹಾಳಾಗ್ತಾ ಇದೆ, ಯಾವ ರೀತಿಯಾಗಿ ಆರೋಗ್ಯ ಹದಗೆಡ್ತಾ ಇದೆ, ಇವೆಲ್ಲ ಸಾರ್ವಜನಿಕರ ಹಿತದೃಷ್ಟಿಯಲ್ಲಿ ನೋಡಕ್ ಹೋತಂತಂದ್ರೆ ರಾಜ್ಯ ಸರ್ಕಾರ ಇದನ್ನು ಮಾಡ್ತಿರೋವಂಥದ್ದು ಒಳ್ಳೆ ಕೆಲಸ. ಈ ರೀತಿಯಾಗಿ ಮಾಡ್ತಿರೋದ್ರಿಂದ ಸಾರ್ವಜನಿಕರ ವಲಯದಲ್ಲೂ ಕೂಡ ಒಂದು ಪ್ರಸ್ತಾವನೆ ಸಿಗುತ್ತೆ ಅಂತಂದ್ರೆ ಮಾಡಿ ಇದು ಒಳ್ಳೇದು ಅನ್ನೋದನ್ನ. ಅಂತಂದ್ರೆ ಇವರು ಸರ್ಕಾರಿ ವಾಹನಗಳ ಸಂಸ್ಥೆಗಳು ಮೇಲೇನೆ ಯಾಕೆ ಮಾಡಬೇಕು ಅಂತಂದ್ರೆ ಇನ್ನೂ ಕೂಡ ಸಾರ್ವಜನಿಕರು ಎಷ್ಟೋ ಹಳೆ ವಾಹನಗಳನ್ನು ಕೂಡ ಇಟ್ಕೊಂಡಿದ್ದಾರೆ ಅಂತಂದ್ರೆ ಕಮ್ಮಿ ಅಂಥ ವಾಹನಗಳನ್ನು ನೋಡಿ ಕೂಡ ಗುಜರಿಗೆ ಹಾಕಿ ಅಂತೇಳಿ ಸಾರ್ವಜನಿಕರ ವಲಯ ಕೂಡ ಸೌಂಡ್ ಮಾಡ್ತಾ ಇದೆ. ಸರ್ಕಾರಿ ವಾಹನಗಳು ಕೂಡ ಅಂದರೆ ಆಹಾ ಸಂಸ್ಥೆಗಳು ಕೂಡ ಆ ಒಂದು ಟೈಮನ್ನು ಕೇಳಿದ್ದಾರೆ ಅಂತ ಅಂದರೆ ನಮ್ಮಲ್ಲೂ ಕೂಡ ವೆಹಿಕಲ್ಗಳು ಚೆನ್ನಾಗಿದೆ, ಇನ್ನೂ ಕೂಡ ಅವುಗ ಗುಜರಿಗೆ ಹಾಕುವಂತಹ ಇನ್ನೂ ಒಂದು ಬಂದಿಲ್ಲ ಅಂತ ಚೆನ್ನಾಗಿ ಓಡ್ತಾ ಇದೆ ಅಂತ. ಅವು ಯಾವುಗಳು ಅಂತ ಅಂದರೆ ಈ ಫೈರ್ ಇಂಜನ್ಗಳಾಗಿರ್ಬೋದು, ಫೈರ್ ಇಂಜನ್ಗಳಲ್ಲಿ ನಿಂತಿರುವಂತಹ ವಾಹನಗಳಾಗಿರ್ಬೋದು, ಪೊಲೀಸ್ ಇಲಾಖೆಗಳಲ್ಲಿ ನಿಂತಿರುವಂತಹ ವಾಹನಗಳಾಗಿರ್ಬೋದು, ಇನ್ನು ನಮ್ಮ ಹತ್ರ ಚೆನ್ನಾಗಿ ಓಡ್ತಾ ಇದೆ ಬೈಕ್, ಇವು ಜೀಪ್ ಆಗಿರ್ಬೋದು, ಜೀಪ ಈಗ ಜೀಪ್ ಇಲ್ಲ ಬಿಡಿ, ಕಾರ್ಗಳಾಗಿರ್ಬೋದು. ಆಮೇಲೆ ಫೈರ್ ಇಂಜನ್ಗಳಲ್ಲಿ ಈ ವರ್ಷಕ್ಕೋ ಎರಡು ವರ್ಷಕ್ಕೆ ಕೆಲಸ ಮಾಡುವಂತಹ ವೆಹಿಕಲ್ಗಳು, ಇವುಗಳು ಈ ರೀತಿಯಾಗಿ ಅಂತಂದರೆ ಜಾಸ್ತಿ ಓಡಿಲ್ಲ, ಇವುಗಳಿಗೆ ಒಂದು ಕಾಲಾವಕಾಶ ಬೇಕು ಅಂತೇಳಿ ಕೇಳಿದ್ದಾರೆ. ಅದು ಯಾವ ರೀತಿಯಾಗಿ ಮಾಡಿಕೊಡ್ತಾರೆ ನೋಡಿ, ಅದನ್ನು ಯಾವ ರೀತಿಯಾಗಿ ಅಂತಂದರೆ ಅವನ್ನ ಚೆಕ್ ಮಾಡಿ ಮತ್ತೊಂದು ಫಿಟ್ನೆಸ್ ಸರ್ಟಿಫಿಕೇಟ್ ಏನಾದ್ರು ಕೊಟ್ಟು ಇನ್ನೂ ಐದು ವರ್ಷ ಏನಾದರೂ ಕೂಡ ಅವಕಾಶವನ್ನು ಕೊಡ್ಬೋದು ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಬಟ್ ಇದು ಏನಂತ ಅಂದರೆ ಈಗ ಕಮರ್ಷಿಯಲ್ ವೆಹಿಕಲ್ ಅಂತ ಅಂದರೆ ಈಗ ಎಲ್ಲೋ ಬೋರ್ಡು, ಮತ್ತೊಂದು ಗೂಡ್ಸು, ಆಟೋ, ಮತ್ತೊಂದು ಇವಕ್ಕೆ ಮಾತ್ರ ಐದು ವರ್ಷ ಇನ್ನೂ ಜಾಸ್ತಿಯನ್ನ ಕೊಟ್ಟಿದ್ದಾರೆ. ಅಂತ ಅಂದ್ರೆ ಆ ಗಾಡಿಗಳು ಏನಾದರೂ ಕೂಡ ಎಲ್ಲೋ ಬೋರ್ಡು ಲಾರಿ ಆಗಿರ್ಬೋದು, ಬಸ್ ಆಗಿರ್ಬೋದು, ಆಟೋ ರಿಕ್ಷಾ ಆಗಿರ್ಬೋದು, ಕಾರ್ ಆಗಿರ್ಬೋದು, ಎಲ್ಲೋ ಬೋರ್ಡ್ ವೆಹಿಕಲ್ಗಳು ಏನಾದರೂ ಕೂಡ ಅವು ಯೋಗ್ಯತೆಯನ್ನ ಅಂತ ಅಂದ್ರೆ ಅವು ಇಂಜಿನ್ ಕೆಪಾಸಿಟಿಯನ್ನ ಯಾವ ರೀತಿಯಾಗಿ ಓಡ್ತಾ ಇದೆ ಅವುಗಳನ್ನ ಫಿಟ್ನೆಸ್ ಅಲ್ಲಿ ಚೆಕ್ ಮಾಡಿ ಅದಕ್ಕೇನಾದ್ರು ಸರ್ಟಿಫಿಕೇಟ್ ಅನ್ನ ತಗೊಂಡಂತ ಸಂದರ್ಭದಲ್ಲಿ ಅವುಗಳಿಗೆ ಐದು ವರ್ಷ ವಿನಾಯಿತಿಯನ್ನ ಕೊಟ್ಟಿದ್ದಾರೆ. ಅಂತ ಅಂದ್ರೆ ಈಗ ಹದಿನೈದು ವರ್ಷ ಏನಿತ್ತು ಇಪ್ಪತ್ತು ವರ್ಷ ಅದನ್ನ ಓಡಿಸ್ಬೋದು ಅಂತೇಳಿ ಒಂದು ಅನುಮೋದನೆ ಕೊಟ್ಟಿದ್ದಾರೆ. ಅಂತ ಅಂದ್ರೆ ಗಾಡಿಗಳು ಚೆನ್ನಾಗಿರ್ಬೇಕು ಅಂತಂದ್ರೆ ಹೊಗೆ ಬಿಡುವಂಥದ್ದು ಮತ್ತೊಂದು ಅವರೆಲ್ಲ ಚೆಕ್ ಮಾಡ್ತಾರೆ. ಇನ್ಮೇಲೆ ಎಫ್ ಸಿ ಮಾಡಕ್ ಹೋದಂಥ ಸಂದರ್ಭದಲ್ಲಿ ಇನ್ನ ಇನ್ನ ಅಂತಂದ್ರೆ ಶಿಸ್ತು ಜಾಸ್ತಿ ಆಗುತ್ತೆ. ಅಂತಂದ್ರೆ ಆ ಗಾಡಿಗಳು ಏನಾದ್ರೂ ಕೂಡ ಹದಿನೇ ಹದಿನೈದು ವರ್ಷ ಮೇಲ್ಪಟ್ಟ ಗಾಡಿಗಳು ಫಿಟ್ನೆಸ್ ಹೋದಂಥ ಟೈಮ್ನಲ್ಲಿ ಅವುಗಳನ್ನೇ ಎಲ್ಲಾ ರೀತಿಯಾಗಿ ಚೆಕ್ಗಳನ್ನ ಮಾಡಿ ಅದನ್ನ ಫಿಟ್ನೆಸ್ ಸರ್ಟಿಫಿಕೇಟ್ ಅನ್ನ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಇಲ್ಲ ಅಂತ ಅಂದ್ರೆ ಏನಾದ್ರೂ ಕೂಡ ಇದು ಫಿಟ್ ಅಂತಂದ್ರೆ ಓಡೋಕೆ ಯೋಗ್ಯವಾಗಿಲ್ಲ, ಏನಾದ್ರೂ ನೀವು ಮೆಮೊರಿ ಉಳ್ಸ್ಕೊಳಕ್ಕೋಸ್ಕರ ನಾವು ಇಟ್ಕೊಳಕ್ಕೆ ಅದಕ್ಕೆ ಏನಾದ್ರು ಲಂಚ ಪಂಚ ಕೊಟ್ಟು ಏನೋ ಒಂದು ಮಾಡ್ಕೋತೀವಿ ಅಂತ ಅಂದ್ರೆ ಅದು ಸುಳ್ಳು. ಈ ರೀತಿಯಾಗಿ ಒಂದು ರಾಜ್ಯ ಸರ್ಕಾರದಿಂದ ಅನುಮೋದನೆ ಸಿಕ್ಕಿದೆ. ಇನ್ನು ಮೇಲೆ ಫಿಟ್ನೆಸ್ ಸರ್ಟಿಫಿಕೇಟ್ ಅನ್ನ ಮಾ ಅವುಗಳಲ್ಲಿ ಏನಾದ್ರೂ ಕೂಡ ಎಲ್ಲಾ ರೀತಿಯಲ್ಲಿ ಚೆಕ್ ಮಾಡಿದಂಥ ಸಂದರ್ಭದಲ್ಲಿ ಒಂದು ವ್ಯತ್ಯಾಸ ಆದ್ರೂ ಕೂಡ ಅದನ್ನ ಗುಜರಿಗೆ ಹಾಕುವಂತಹ ಸಾಧ್ಯತೆ ತುಂಬಾ ಇದೆ ಅನ್ನೋದನ್ನ ಹೇಳ್ಬೋದು ಸ್ನೇಹಿತರೆ. ಹಾಗಾಗಿ ಹಲವಾರು ಎಕನಾಮಿಕಲ್ಲಿ ಯೋಚನೆ ಮಾಡಿ ಸರ್ಕಾರ ಎಲ್ಲಾ ರೀತಿಗಳಲ್ಲಿ ಯೋಚನೆ ಮಾಡಿ ಅಂತ ಅಂದ್ರೆ ಈಗೇನೋ ಇ ವಿ ಗಾಡಿಗಳು ಬಂದಿದೆ ಅಂತ ಅಂದ್ರೆ ಪೊಲ್ಯೂಷನ್ ಅನ್ನ ಕಂಟ್ರೋಲ್ ಮಾಡೋಕ್ಕೆ ಯಾವ ರೀತಿಯಾಗಿ ಸಾರ್ವಜನಿಕರ ವಲಯದಲ್ಲಿ ಗಾಡಿಗಳನ್ನ ಈ ಪೆಟ್ರೋಲು ಡೀಸೆಲನ್ನು ಕಮ್ಮಿ ಬಳಸಿ ಈ ರೀತಿಯಾಗಿ ಒಂಥರ ಒಂದಲ್ಲ ಒಂದು ರೀತಿಯಲ್ಲಿ ಮಾದರಿಗಳನ್ನ ಕೊಟ್ಟು ಸಾರ್ವಜನಿಕರುಗಳಿಗೆ ಮುಟ್ಟಿಸ್ತಾ ಇದ್ದಾರೆ. ನಮ್ಮ ಸಾರ್ವಜನಿಕರು ಕೂಡ ಇ ವಿ ಗಾಡಿಗಳನ್ನ ಖರೀದಿ ಮಾಡ್ತಾ ಇದ್ದಾರೆ. ಪೆಟ್ರೋಲ್ ಡೀಸೆಲ್ಗಳನ್ನ ಇನ್ನೂ ಕೂಡ ಕಮ್ಮಿ ಬಳಸಬೇಕು ಅಂತೇಳಿ ಈ ರೀತಿಯಾಗಿ ಆಲೋಚನೆ ಮಾಡಿದ್ದಾರೆ. ಹೊಸ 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 ಐಡಿಯಾಗಳನ್ನ ಉಪಯೋಗ ಮಾಡ್ತಾ ಇದ್ದಾರೆ. ಅಂತ ಅಂದ್ರೆ ನೋಡಿ, ಯಾವುದೇ ಒಂದು ಕೆಲಸ ಕಾಯ್ದಾಗ ಒಂದೇ ಕೆಲಸವನ್ನ ಮಾಡ್ಕೊಂಡು ಹೋಗ್ತಾರೆ. ಹೊಸ ಹೊಸ ಪ್ರತಿಭೆಗಳ ಬರ್ತಾ ಇರಬೇಕು, ಹೊಸ ಹೊಸ ಕಂಪ್ನಿಗಳು ಹುಡ್ಕೋತಾ ಇರಬೇಕು, ಹೊಸ ಹೊಸವ್ರಿಗೆ ಕೆಲಸ ಸಿಗ್ತಾ ಇರಬೇಕು. ಈಗ ಏನಾದ್ರು ಸ್ಕ್ರಾಪ್ಗಳನ್ನ ಗುಜರಿಗೆ ಹಾಕ್ತಂತ ಸ್ಕ್ರಾಪ್ಗಳನ್ನು ಕರ್ನಾಟಕ ಸರ್ಕಾರದಲ್ಲಿ ತೆರೆದ್ರೆ ಅದಕ್ಕೆ ಆದಂಥ ಒಂದು ಸ್ವಲ್ಪ ಉದ್ಯೋಗಗಳು ಸೃಷ್ಟಿ ಆಗ್ತವೆ, ಮತ್ತು ಹೊಸ ಹೊಸ ಮ್ಯಾನುಫ್ಯಾಕ್ಚರ್ ಆಗುವಂತಹ ಕಂಪ್ನಿಗಳು ಹುಡ್ಕೋತವೆ. ಈ ರೀತಿಯಾಗಿ ಹಲವಾರು ಉಪಯೋಗಗಳಾಗ್ತವೆ ಅಂತೇಳಿ ಈ ರೀತಿಯಾಗಿ ಯೋಚನೆ ಮಾಡಿ ಭಾರತ ಸರ್ಕಾರದಿಂದನೂ ಕೂಡ ಈ ರೀತಿಯ ನೀತಿಗಳನ್ನು ಜಾರಿಯನ್ನು ಮಾಡಿದ್ದಾರೆ. ಅಂದರೆ ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಆಗುತ್ತೆ, ಎಕನಾಮಿಕಲ್ ಸ್ಟ್ರಾಂಗ್ ಆಗುತ್ತೆ, ಮತ್ತೊಂದು ಎಲ್ಲ ರೀತಿಯಾಗಿ ಜನಸಾಮಾನ್ಯರಿಗೆ ಒಳ್ಳೊಳ್ಳೆ ಅಂತ ಅಂದರೆ ಈ ಒಂದೇ ಇದರಲ್ಲಿ ಇರ್ತಾರಲ್ಲ ಸ್ಟೆಪ್ಪಲ್ಲಿ ಇನ್ನೊಂದು ಮತ್ತೊಂದು ಮುಂದೊಂದು ಸ್ಟೆಪ್ಪಿಗೆ ಹೋಗಿ ಬೇರೆ ಬೇರೆ ವಿಷಯಗಳಲ್ಲಿ ಎಷ್ಟು ಇನ್ವಾಲ್ವ್ ಆಗಿ ಒಳ್ಳೊಳ್ಳೆ ಅಭಿಪ್ರಾಯಗಳು ಬರ್ತವೆ ಅಂತ ಈ ರೀತಿಯಾಗಿ ಎಲ್ಲ ಹಲವಾರು ಯೋಚನೆ ಮಾಡಿ ರಾಜ ಭಾರತ ಸರ್ಕಾರ ಆಗಿರ್ಬೋದು, ಈಗ ಭಾರತ ಸರ್ಕಾರದಲ್ಲಿ ಆಲ್ರೆಡಿ ಅಲ್ಲಿ ಜಾರಿಯಲ್ಲಿದೆ, ಕರ್ನಾಟಕ ಸರ್ಕಾರದಲ್ಲಿ ಈಗ ಒಂದು ಅನುಮೋದನೆಯನ್ನು ಸಿಕ್ಕಿದೆ. ಅದಕ್ಕೆ ನೋಡೋಣ ಯಾವ ರೀತಿಯಾಗಿ ಇಂಪ್ಲಿಮೆಂಟ್ ಮಾಡ್ತಾರೆ. ನನ್ನ ಪ್ರಕಾರ ಇದು ಹೇಳಬೇಕು ಅಂತ ಅಂದರೆ ಏನು ಸರ್ಕಾರಿ ವಾಹನಗಳಿದೇನೆ ಇದೆಯಲ್ಲ, ಅತೀ ಹೆಚ್ಚಾಗಿ ಎಲ್ಲ ಕಡೆ ಓಡಾಡ್ತಾ ಇದೆ. ಆದರೆ ಸಾರ್ವಜನಿಕರ ವಲಯದಲ್ಲಿ ವಾಹನಗಳು ಕೂಡ ಕ ಒಂದು ಸ್ವಲ್ಪ ಅಂತ ಅಂದರೆ ಗಾಡಿಗಳ ಮೆಮೊರಿಗೆ ಮತ್ತೊಂದು ಇಟ್ಕೊಂಡಿರ್ತಾರೆ. ಬ ಆಮೇಲೆ B M T C, K S R T C ಬಸ್ಗಳು ಹದಿನೈದು ವರ್ಷಗಟ್ಟ ಮೇಲ್ಪಟ್ಟ ವಾಹನಗಳು ಓಡ್ತಾ ಇದೆ. ಫಸ್ಟು ಅವುಗಳನ್ನು ಗುಜರಿಗೆ ಹಾಕಿ ಅನ್ನೋದನ್ನು ನಾನು ನಿಮ್ಮ ಮುಖಾಂತರ, ನಾನೊಬ್ಬ ಸಾರ್ವಜನಿಕರಾಗಿ ಅಂತಂದರೆ ನಾನು ಒಬ್ಬ ಆಟೋ ಡ್ರೈವರು, ಆ ಗಾಡಿಗಳು ಯಾವ ರೀತಿಯಾಗಿ ಚಲಾವಣೆ ಮಾಡ್ತವೆ ಮತ್ತೊಂದು ಅನ್ನೋದು ನಾವು ಕೂಡ ನೋಡಿದ್ದೀವಿ. ಯಾವ ರೀತಿಯಾಗಿ ಹೊಗೆ ಬಿಡ್ಕೊಂಡು ಹೋಗ್ತಾ ಇರ್ತವೆ, ಅವು ಆಯಸ್ಸೇ ಮುಗಿದೋಗಿರುತ್ತೆ, ಅಂಥ ಗಾಡಿಗಳನ್ನು ಕೂಡ ಓಡಿಸ್ತಾ ಇರ್ತಾರೆ. ಆ ನಿಗಮ ಮಂಡಳಿಗಳಲ್ಲಿ ಆಹಾ ಒಂದು ವಾಹನಗಳನ್ನು ಈ ರೀತಿಯಾಗಿ K S R T C, B M T C ಇವುಗಳ ಬಸ್ಸನ್ನು ಚೆಕ್ ಮಾಡಿ ಇವುಗಳನ್ನು ಗುಜರಿಗೆ ಹಾಕ್ತಕ್ಕಂಥ ಕೆಲಸವನ್ನು ಮಾಡಿ ಎಷ್ಟೋ ಟ್ರಾಫಿಕ್ಕನ್ನು ಕಂಟ್ರೋಲ್ ಮಾಡ್ತಕ್ಕಂಥ ಆಗುತ್ತೆ ಅನ್ನೋದನ್ನು ನಾನು ನಿಮ್ಮ ಮುಖಾಂತರ ಹೇಳ್ತಾ, ಸಾರ ನನಗೆ ಗೊತ್ತಿರುವಷ್ಟು ವಿಷಯವನ್ನು ನಾನು ನಿಮಗೆ ಮುಟ್ಟಿಸ್ತೇನೆ ಸ್ನೇಹಿತರೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಒಂದು ಕಮೆಂಟ್ ಮುಖಾಂತರ ತಿಳಿಸಿ ಅನ್ನೋದನ್ನು ನಾನು ನಿಮ್ಮ ಮುಖಾಂತರ ಎಲ್ಲ ನಮ್ಮ ವೀಕ್ಷಕರಿಗೆ, ಫಸ್ಟ್ ಟೈಮ್ ನೋಡುವಂತಹ ನಮ್ಮ ವೀಕ್ಷಕರಿಗೆ ನಮ್ಮದು ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅನ್ನೋದನ್ನು ನಾನು ನಿಮ್ಮ ಮುಖಾಂತರ ಕೇಳ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.